ಎಲ್ಲ ನೆಚ್ಚಿನ ಅಂಗನವಾಡಿ ಕಾರ್ಯಕರ್ತರಿಗೆ ಹಾಗೂ ಸ್ನೇಹಿತರಿಗೆ ನಮಸ್ಕಾರಗಳು. ಹೊಸ ಅಪ್ಡೇಟನ್ನು ಬಿಟ್ಟಿದ್ದಾರೆ, ನೋಡೋಣ ಏನು ಅಪ್ಡೇಟ್ ಬಿಟ್ಟಿದ್ದಾರೆ ಅಂತೇಳಿ. ಫಸ್ಟ್ ಪ್ಲೇಸ್ಟೋರಿಗೆ ಹೋಗೋಣ. ಪ್ಲೇಸ್ಟೋರಿಗೆ ಹೋಗ್ಬಿಟ್ಟು ಪೋಷನ್ ಟ್ರ್ಯಾಕರ್ ಅಪ್ಡೇಟ್ ಅಂತ ಹೇಳಿ ಕೊಡೋಣ. ಅಲ್ಲಿ ಬ್ಲೂ ಕಲರ್ ಕಾಣಿಸುತ್ತೆ. ಅಪ್ಡೇಟ್ ಮೇಲೆ ಕ್ಲಿಕ್ ಮಾಡೋಣ. ಅಪ್ಡೇಟ್ ಮೇಲೆ ಕ್ಲಿಕ್ ಕ್ಲಿಕ್ ಮಾಡಿದ ಮೇಲೆ ಈ ಥರ ಅಪ್ಡೇಟ್ ಆಗುತ್ತೆ. ಸೊ ಅಪ್ಡೇಟ್ ಆದಮೇಲೆ ಇನ್ಸ್ಟಲೇಷನ್ಗೆ ಸ್ವಲ್ಪ ಟೈಮ್ ತಗೊಳುತ್ತೆ. ಸೊ ಏನಪ್ಪ ಇದು ಹೊಸದು ಅಪ್ಡೇಟ್ ಬಿಟ್ಟಿದ್ದಾರೆ ಅಂತ ನೋಡೋಣ. Twenty four point nine point one ಅಂತ ಇದೆ. ಸೊ ಇದರಲ್ಲಿ S S U support login issue login issue ಅಂತ ಕೊಟ್ಟಿದ್ದಾರೆ. But S S U support ಬಿಡೋಣ, ನಮ್ಮದ್ರಲ್ಲಿ ಲಾಗಿನ್ ಇಶ್ಯೂ ಇದೆಯಾ ಅನ್ನೋದನ್ನು ಫಸ್ಟು ನಾವು ನೋಡ್ಕೊಳ್ಳೋಣ. Hotfix for frequent logout issue in S S S app ಅಂತಿದೆ. ಎಸ್ ಎಸ್ ಆ್ಯಪ್ ಅಂತಂದರೆ ಸಪೋರ್ಟಿವ್ ಸೂಪರ್ವೈಸರ್ ಆ್ಯಪ್ ಅಂತ ಹೇಳ್ಬಿಟ್ಟು. ಬಟ್ ಅದು ಅವ್ರಿಗಿಂತ ನಮಗೆ ತುಂಬ ಉಪಯೋಗ ಆಗಿದೆ. ಹೇಗೆ ಅಂತ ಹೇಳ್ತೀನಿ ಮುಂದೆ. ಸೊ ಹೋಗೋಣ, ಜಸ್ಟ್ ಓಪನ್ ಮಾಡ್ಕೊಳ್ಳೋಣ. ಓಪನ್ ಮಾಡಿ ಪೋಷನ್ ಟ್ರ್ಯಾಕರ್ ಆ್ಯಪ್ ಈ ಥರ ಓಪನ್ ಆಗುತ್ತೆ. ಈ ಥರ ಪ್ರಿಫರ್ ಪ್ರಿಫೆಸ್ ಓಪನ್ ಆಗುತ್ತೆ. ಓಪನ್ ಆದಮೇಲೆ ಎವ್ರಿ ಟೈಮ್ ನಾವು ಯಾವಾಗಲೇ ಹೋಗಬೇಕಾದ್ರೂ ಅಷ್ಟೇ ಸ್ವಲ್ಪ ಟೈಮ್ ತೊಗೊಳುತ್ತೆ. ಈ ಥರ ಬರುತ್ತೆ. ಅಂಗನವಾಡಿ ವರ್ಕರು, ಸೂಪರ್ವೈಸರು, ಬೆನಿಫಿಷಿಯರಿ ಟೈಮ್ ತೊಗೊಳುತ್ತೆ. ಯಾವಾಗಲೂ ಹಾಕ್ಬೇಕಾದ್ರೂ ನಮ್ಮ ಫೋನ್ ನಂಬರ್ ಹಾಕಬೇಕಾಗಿತ್ತು. ಆದರೆ ನೆಕ್ಸ್ಟು ನಾವೇನು ಹಾಕಬೇಕು, ನಮ್ಮ ಫೋನ್ ಪಾಸ್ವರ್ಡ್ ಹಾಕಬೇಕಾಗಿತ್ತು. ಎವ್ರಿ ಟೈಮ್ ಜಸ್ಟು ಈಗ ಹೋಗಿ ಒಂದು ಅರ್ಧ ಗಂಟೆ ಆಯಿತು, ಮತ್ತೆ ಓಪನ್ ಮಾಡು, ಮತ್ತು ಪಾಸ್ವರ್ಡ್ ಹಾಕು, ಫೋನ್ ನಂಬರ್ ಹಾಕು, ಇದೇ ಆಗ್ತಿತ್ತು. ಸೊ ಇದು ಅದನ್ನು ಇಶ್ಯೂನ ಕಮ್ಮಿ ಆಗಿದೆ, ಅಂದರೆ ಲಾಗೌಟ್ ಲಾಗ್ ಇಶ್ಯೂ ಪ್ರಾಬ್ಲಮ್ಮು solve ಆಗಿದೆ ಅಂತೇಳಿ. ಸೊ ಇದಿಷ್ಟು ಇವು ಇದು ಇವತ್ತಿನ ಅಂದರೆ ಈ ಸತಿ nine point twenty four point nine point one issue ಆಗಿದೆ. ಸೊ ಆ್ಯಸ್ ಯೂಶ್ವಲ್ ನಾವೆಲ್ಲ ಓಪನ್ ಮಾಡ್ಕೊಳ್ಳೋಣ. ಓಪನ್ ಮಾಡ್ಕೊಂಡ್ಮೇಲೆ ನೋಡೋಣ twenty four point nine one ಏನಾಗಿದೆ ಅಂತ ಹೇಳಿ. ಇಲ್ಲೂ ಅಷ್ಟೇ ತ್ರೀ ಟು ಸಿಕ್ಸ್ ಇಯರ್ಸಿಗೆ ಹೋಗ್ತೀನಿ. ಸುಮ್ಮನೆ ಜಸ್ಟ್ ಎಲ್ಲ ಕ್ರಾಸ್ ಚೆಕ್ ಮಾಡಿಬಿಟ್ಟು ಸುಮ್ಮನೆ ಎಲ್ಲ ಕಡೆ ಒಂದೊಂದು ರೌಂಡ್ ಹೋಗ್ಬಿಟ್ಟು ನೋಡ್ತೀನಿ. ಯಾಕೆಂದರೆ ಸಡನ್ನಾಗಿ ಹೋಗಿ ಲಾಗೌಟ್ ಆಗಿ ಲಾಗಿನ್ ಆಗಿ ಮತ್ತು ಏನೇನು ಇಶ್ಯೂ ಆಗಿದೆ ಅಂತೇಳಿ ನೋಡ್ಕೋಬೇಕಾಗತ್ತಲ್ವ. ಸೊ ಅದಕ್ಕೆ ಏನೇನು ಚೇಂಜಸ್ ಆಗಿದೆ, ಏನು ಚೇಂಜಸ್ಸು ಆಗಿಲ್ಲ. ಸೊ ನಾನು ಈಗೇನು ಮಾಡ್ತೀನಿ, ಲಾಗೌಟ್ ಆಗ್ತೀನಿ. ಲಾಗೌಟ್ ಆಗಿ ಒಂದು ಸತಿ ಕ್ರಾಸ್ ಚೆಕ್ ಮಾಡ್ಕೊಳ್ತೀನಿ. ಕ್ರಾಸ್ ಚೆಕ್ ಮಾಡಿಕೊಂಡು ಫಸ್ಟು ಒಂದು ಸತಿ ಆದಾಗ ಇದೇ ಥರನೇ ತೋರಿಸಿದ್ದೆ ನಿಮಗೆ. ಡೈರೆಕ್ಟು ಈಗ ಅಂಗನವಾಡಿ ವರ್ಕರ್ ಮೇಲೆ ಕ್ಲಿಕ್ ಮಾಡ್ತೀನಿ. ಲಾಗೌಟ್ ಆಗಿದ್ದು ಈ ಪ್ರೊಸೀಜರ್ ಮಾಡಲೇಬೇಕಾಗತ್ತೆ. ಲಾಗಿನ್ ಆಗಿ ಫೋನ್ ನಂಬರ್ ಹಾಕಬೇಕು, ಏನಿದು ಪಾಸ್ವರ್ಡ್ ಹಾಕಬೇಕು. ಸೊ ಈ ಪ್ರೊಸೀಜರ್ ಇದ್ದೇ ಇರುತ್ತೆ. But last time last update ಬಿಟ್ಟಾಗ ಆವಾಗ ಹೇಗಾಗಿತ್ತು ಅಂದರೆ, ಜಸ್ಟು ನಾವು ಸುಮ್ಮನೆ ಹಿಂಗೆ ಹೋಗಿ ಹಿಂಗೆ ಓಪನ್ ಮಾಡಿ ಓಪ್ ಇನ್ನೊಂದು ಏನೋ ಪ್ರಾಬ್ಲಮ್ ಏನಾದ್ರು ಇತ್ತಾ ಅಥವಾ ಮತ್ತು ಏನಾದ್ರು ಒಂದು ಮಾಹಿತಿ ತಿಳ್ಕೊಬೇಕು ಅಂದರೆ ಆ ಪ್ರತಿ ಸರಿಯೂ ಪೋಷನ್ ಟ್ರ್ಯಾಕರಿಗೆ ಹೋದಾಗ ಫೋನ್ ನಂಬರ್ ಹಾಕು, ಪಾಸ್ವರ್ಡ್ ಹಾಕು ಅಂತ ಹಾಕ್ಬೇಕಿತ್ತು. ಬಟ್ ಈಗ ಆಗಲ್ಲ. ಲಾಗೌಟ್ ಆಗಿ ಲಾಗಿನ್ ಆಗಬೇಕಾದ್ರೆ ಈ ಥರ ಪಾಸ್ವರ್ಡು ಇದಾಗಬೇಕಾಗತ್ತೆ. ಆಮೇಲೆ ನೆಕ್ಸ್ಟು ಈ ಥರ ಪ್ರಾಬ್ಲಮನ್ನು ಸಾಲ್ವ್ ಆಗಿದೆ. ನಾವು ಹಗಲೆಲ್ಲ ನಾವು ಪುನಃ ಪುನಃ ಹೋಗಿ ನೋಡ್ಕೊಂಡು ಬಂದ್ರೂ ನಮಗೆ ಇದು ಪ್ರಾಬ್ಲಮ್ ಆಗಲ್ಲ, ಡೈರೆಕ್ಟು ಪೋಷನ್ ಟ್ರ್ಯಾಕರು ಓಪನ್ ಆಗುತ್ತೆ. ಸೊ ಇದಿಷ್ಟು ಪ್ರಾಬ್ಲಮ್ಮು ಲಾಗೌಟು ಲಾಗಿನ್ ಆಗಿದೆ, ತುಂಬ ಬೇಗನೆ ಇಶ್ಯೂ ಕಮ್ಮಿ ಆಯಿತು. ಸೊ ಇನ್ನೊಂದು ಮಾಡೋಣ, ಪೋಷನ್ ಟ್ರ್ಯಾಕರ್ ಮೇಲೆ ಗ್ರೇಟ್ ಇಟ್ಕೊಳ್ಳೋಣ, ಆ್ಯಪ್ ಇನ್ಫೋ ಮೇಲೆ ಕ್ಲಿಕ್ ಮಾಡೋಣ. ಇದೆಲ್ಲ ಕ್ರಾಸ್ ಚೆಕ್ ಮಾಡ್ತಾಯಿದ್ದೀನಿ. ಸೊ ಅಲ್ಲಿ ಏನು ಮಾಡೋಣ, ಕ್ಲಿಯರ್ ಡಾಟಾ ಮೇಲೆ ಕೊಟ್ಟು ಆಲ್ ಕ್ಲಿಯರ್ ಮಾಡ್ಕೊಳ್ಳಿ. ಯಾಕೆಂದರೆ ಮತ್ತೆ ಲಾಗಿನ್ ಇಶ್ಯೂ ಇದೆಯಾ ಅಂತೇಳಿ ನಿಮಗೆ ಕ್ಲಾರಿಫೈ ಮಾಡೋಕ್ಕೆ ನಾನು ತೋರಿಸ್ತಾ ಇದ್ದೀನಿ. ಸೊ ಎಲ್ಲ ಕ್ಲಿಯರ್, ಆಲ್ ಡೇಟಾ ಕ್ಲಿಯರ್ ಮಾಡ್ಕೊಂಡಿದ್ದೀನಿ. ಆಲ್ ಡೇಟಾ ಕ್ಲಿಯರ್ ಮಾಡ್ಕೊಂಡ್ಮೇಲೆ ಈ ಥರ ಇದು ಆ್ಯಸ್ ಯೂಶ್ವಲ್ ಮೆಥಡ್ ಇದು. ಸೊ ಪೋಷನ್ ಟ್ರ್ಯಾಕರ್ ಅಂತೇಳಿ ತೋರಿಸುತ್ತೆ. ತೋರಿಸಾದ್ಮೇಲೆ ವಿತಿನ್ ಅ ನೋ ಸೆಕೆಂಡ್, ಜಾಸ್ತಿ ಟೈಮ್ ತೊಗೊಳ್ಳಲ್ಲ. ಸೊ ಎಲ್ಲದಕ್ಕೂ ಆ್ಯರೋ ಮಾರ್ಕ್ ಕೊಡಬೇಕು. ಡನ್ ಮೇಲೆ ಕ್ಲಿಕ್ ಮಾಡಿ ನಿಮ್ಮ ಲ್ಯಾಂಗ್ವೇಜ್ ಸೆಲೆಕ್ಟ್ ಮಾಡ್ಕೊಂಡು ಕನ್ಫರ್ಮ್ ಮಾಡ್ಕೊಳ್ಳಿ. ಲಾಗಿನ್ ಅಂತ ಹಾಕಿ, ಹಾಕಿದ ಮೇಲೆ ಅದು ತೋರಿಸುತ್ತೆ. ವೈಲ್ ಯೂಸಿಂಗ್ this ಆ್ಯಪ್ನ ಅಲೋ ಮಾಡ್ಕೊಳ್ಳಿ, ಯಾವುದನ್ನು ಲೊಕೇಶನ್ ಅಲೋ ಮಾಡ್ಕೊಳ್ಳಿ. ಆಮೇಲೆ ಈ ಥರ ಓಪನ್ ಆಗುತ್ತೆ. ಸೊ ಓಪನ್ ಆದಮೇಲೆ ಬೇಗನೆ ಎಲ್ಲದೂ ಆಗುತ್ತೆ, ಜಾಸ್ತಿ ಟೈಮು ತಗೊಳ್ಳಲ್ಲ. ವಿತಿನ್ ನೋ ಸೆಕೆಂಡ್ಸ್ ಒಳಗೆ ಇದೆಲ್ಲ ನಿಮಗೆ ಕ್ಲಿಯರ್ ಆಗುತ್ತೆ. ಇದಿಷ್ಟು ಇನ್ಫಾರ್ಮೇಷನ್ ನಿಮಗೆ ತುಂಬ ಉಪಯುಕ್ತವಾದ ಮಾಹಿತಿಯನ್ನು ಪಡ್ಕೊಂಡಿದ್ದೀರಾ ಅಂತ ಭಾವಿಸುತ್ತಾ ಇಲ್ಲಿಗೆ ನನ್ನ ವಿಡಿಯೋನ ವೈಂಡ್ ಅಪ್ ಮಾಡ್ತಿದ್ದೀನಿ. ಮತ್ತೆ ಹೊಸ ವಿಡಿಯೋದಕ್ಕೆ ಹೊಸ ವಿಷಯದೊಂದಿಗೆ ಸಿಗೋಣ. ಅಲ್ಲಿವರೆಗೂ ಬಾಯ್ ಬಾಯ್.